ಈ ಮಹಿಳೆ ಸುವರ್ಣಾ ಹೆಗಡೆ. ಹಳ್ಳಿಯಲ್ಲಿದ್ದರೂ ಇವರು ಅದೆಷ್ಟೆಲ್ಲ ಕೆಲಸ ಮಾಡುತ್ತಾರೆ. ಹಳ್ಳಿ ಮನೆಯಲ್ಲಿ ತೋಟ ಆಳುಕಾಳು ಎನ್ನುತ್ತಾ ಸಮಯವೇ ಸಿಗೋದಿಲ್ಲ ಎನ್ನುವವರಿಗೆ ಇವರೊಬ್ಬ ದಿಟ್ಟ ಉತ್ತರ ಕೊಡುವ ಸಾಧಕಿಯಾಗಿ ನಿಲ್ಲುತ್ತಾರೆ. ಕೆಲಸಕ್ಕೆ ಸಮಯವೇ ಇಲ್ಲ ಎನ್ನುವ ಆಲಸಿ ಹೆಣ್ಣು ಮಕ್ಕಳ ಮಧ್ಯೆ ಇವರು ಮಾಡುವ ವೆರೈಟಿ ಕೆಲಸ ಅಚ್ಚರಿ ಮೂಡಿಸುತ್ತೆ. ಮೊದಲಿದ್ದ ಆಸಕ್ತಿಯೆಲ್ಲ ಮದುವೆ ಆದ್ಮೇಲೆ ಕಳೆದುಕೊಳ್ಳುವ ಮಹಿಳೆಯರ ನಡುವೆ ಇವರೊಳಗಿದ್ದ ಕಲಾಸಕ್ತಿ ಮದುವೆ ನಂತರ ಪುಟಿದೆದ್ದಿದೆ. ಪತಿಯ ಮನೆಯ ಎಲ್ಲರೂ ಇವರಿಗೆ ಬೆಂಬಲದ ಬಲ ನೀಡಿದ್ದಾರೆ. ಹಾಗಂತ ಇವರು ಮಾಡೋ ಕೆಲಸಗಳೆಲ್ಲ ಬಹಳ ಸಮಯ ಬಯಸುವಂತದ್ದೇ ಆಗಿದೆ. ಆಕರ್ಷಕ ರಂಗೋಲಿ, ಕಸೂತಿ, ಸೀರೆಯ ಅಂಚಿನಲ್ಲಿ ಕುಚ್ಚು ಕಟ್ಟುವಿಕೆ, ಕಾಗದದ ಬೊಕ್ಕೆ, ಅಡಿಕೆ ಹಾಳೆಯ ಪುಷ್ಪಗಳು, ಹೆಣ್ಣು ಮಕ್ಕಳ ಇಷ್ಟದ ಮೆಹಂದಿ, ಮೇಕಪ್ ಮಾಡೋದು, ಬಾಗಿಲ ತೋರಣ, ಮದುವೆಗೆ ಬೇಕಾಗುವಂತ ಸಿದ್ದೆ, ಬಿತ್ತಕ್ಕಿ ಬಟ್ಲು, ಆರತಿ ಕಟ್ಟು, ವರಗಾಯಿ, ಮನೆಯಲ್ಲಿ ತೂಗು ಹಾಕುವ ಝೂಮರ್, ಬೀಡ್ಸ್ ವರ್ಕ್ ಎಲ್ಲ ಮಾಡುತ್ತಾರೆ. ಕೇವಲ ಮಾಡೋದಲ್ಲ, ಅದನ್ನು ಹಬ್ಬ ಎನ್ನುವಷ್ಟು ವೆರೈಟಿಯಾಗಿ ಮಾಡುವವರು ಇವರು. ದಿನ ಎರಡು ಮೂರು ದಿನ ಬಯಸಿದ ಕಲೆಯಾದರೂ ಒಂದಿನಾನೂ ಬೇಸರ ಮಾಡಿಕೊಳ್ಳದೆ ಪೂರ್ಣ ಮಾಡುವುದು ಇವರ ಜಾಯಮಾನ. ಹೌದು, ಸುವರ್ಣಾ ಹೆಗಡೆ ಅವರನ್ನ ಹೀಗೆ ನೋಡಿದರೆ ಅವರೊಳಗೆ ಇಷ್ಟೊಂದು ಕಲಾವಿದೆ ಇದ್ದಾಳೆ ಅಂತ ಗೊತ್ತೇ ಆಗೋದಿಲ್ಲ. ಮದ್ವೆ ಮನೆ ಸಿದ್ಧತೆಗೆ ಬೇಕಾದ ಸಾಮಗ್ರಿಗಳಿಂದ, ಬಿಸಾಕುವ ಬೀಜಗಳಿಂದ, ವಸ್ತುಗಳಿಂದ ಆರತಿ ಮಾಡ್ತಾರೆ. ಅಷ್ಟೇ ಅಲ್ಲ, ಯುವಜನ ಮೇಳದಲ್ಲಿ ಜಾನಪದ ನೃತ್ಯ, ಕೋಲಾಟ, ಏಕಪಾತ್ರಾಭಿನಯದಲ್ಲಿ ಭಾಗವಹಿಸಿದ ಅನುಭವಗಳ ಮೂಟೆ ಗಳಿಸಿದ್ದಾರೆ.
ಏಕಪಾತ್ರಾಭಿನಯದಲ್ಲಿ ಜಿಲ್ಲಾ ಮಟ್ಟದವರೆಗೆ ಹೋಗಿ ಗಮನ ಸೆಳೆದಿದ್ದಾರೆ. ಐವತ್ತಕ್ಕೂ ಅಧಿಕ ಕಡೆ ಪ್ರಶಸ್ತಿ ಪುರಸ್ಕಾರ ಲಭಿಸಿದೆ. ಮಹಿಳಾ ಮಂಡಲದಲ್ಲೂ ಆಕ್ಟಿವ್, ಕ್ರಿಯೇಟಿವ್. ಓದಿದ್ದು ಪಿಯುಸಿ. sirsi ತಾಲೂಕಿನ ಕಡ್ಬಾಳದಿಂದ sirsi siddapura ರಸ್ತೆಯಲ್ಲಿ ಎಂಟರಿಂದ ಹತ್ತು ಕಿಲೋಮೀಟರ್ಗೆ ಸಿಗುವ ಕಾನ್ಗೋಡಿಗೆ ವಿವಾಹವಾಗಿ ಬಂದವರು. ಅಪ್ಪ ಸೀತಾರಾಮ್, ತಾಯಿ ಮಹಾದೇವಿ. ಪತಿ ಮನೆಗೆ ಬಂದಾಗ ಬೇಸರ ಕಳೆಯಲು ಆರಂಭಿಸಿದ ಕಾರ್ಯ ಈಗ ಪಾಕೆಟ್ ಮನಿಯಾಗಿಸುತ್ತಿದೆ.
ನಾನು ಇದೆಲ್ಲ ಹವ್ಯಾಸಗಳನ್ನು ಮದುವೆ ಆದಮೇಲೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ಇದನ್ನು ಮೊದಲು ರೇಖಾ ನಾಡ್ಗುಳಿ ಮತ್ತು ಅಂಜನಾ ಭಟ್ರವ್ರ ಹತ್ರ ಕಲ್ತ್ಕೊಂಡೆ. ಕಲಿತಾ ಹೋದಂಗೆ ನಂಗೆ ಇದರಲ್ಲಿ ಆಸಕ್ತಿ ಜಾಸ್ತಿ ಬೆಳೀತಾ ಹೋಯಿತು. ಹಾಗೆ ಇದರಲ್ಲೇ ಇಂಪ್ರೂವ್ ಮಾಡ್ಕೊಳ್ತಾ ಹೋದೆ. ನಾನು ಮದುವೆಗೆ ಬೇಕಾಗುವಂಥ ಐಟಮ್ಗಳು ಅಂದರೆ ಬಿತ್ತಕ್ಕಿ ಬಟ್ಲು, ಆರತಿ ಕಟ್ಟು, ಬೀಸಾಳೆ ಈ ಥರದ್ದನ್ನೆಲ್ಲ ಮಾಡಿಕೊಡ್ತೇನೆ. ಆಮೇಲೆ ಶೋ ಐಟಮ್ಗಳು ಜೂಮರು, ಬಾಗಿಲು ತೋರಣ ಈ ಥರದ್ದು ಮಾಡ್ತೇನೆ. ಅಂದರೆ ಜೂಮರಲ್ಲೂ ವೆರೈಟಿಗಳು ಜಾಸ್ತಿ, ಮಣಿದು ಬೇರೆ, ದಾರದ್ದು ಬೇರೆ ಈ ಥರ. ಬಾಗಿಲು ತೋರಣದಲ್ಲೂ ಹಾಗೆ ಮಣಿದು ಬೇರೆ, ಉಲ್ಲನಿಂದ ಬೇರೆ, ಈ ಥರದ್ದೆಲ್ಲ ವೆರೈಟಿಗಳಲ್ಲಿ ಮಾಡ್ತೇನೆ.
ಸಿರಸಿಯ ಪ್ರಸಿದ್ಧ ಮಾರಿಗುಡಿಯಲ್ಲಿ ನಡೆಯುವ ಆರತಿ ತಾಟಿನ ಸ್ಪರ್ಧೆಯಲ್ಲಿ ಸತತವಾಗಿ ಮೂರು ವರ್ಷ ಪ್ರಥಮ ಬಹುಮಾನ, ಕಸೂತಿ ಪ್ರದರ್ಶನದಲ್ಲೂ ಪ್ರಥಮ ಪಡೆದಿದ್ದಾರೆ. ಕಳೆದ ವರ್ಷ ಸಹಕಾರಿ ಸಂಸ್ಥೆ ಟಿಎಸ್ಎಸ್ ಅಲ್ಲಿ ನಡೆದ ಆರತಿ ತಾಟಿನ ಸ್ಪರ್ಧೆಯಲ್ಲಿ ಬಹುಮಾನ ಗಿಟ್ಟಿಸಿಕೊಂಡಿದ್ದಾರೆ. ಕಲಾವಿದೆಯರಾದ ರೇಖಾ ನಾಡ್ಗುಳಿ, ಅಂಜನಾ ಭಟ್ ಅವರಲ್ಲಿ ಕಲಿತು ಒಂದಷ್ಟು ಬೆಳೆಸಿಕೊಂಡು ನಡೆಯಬೇಕಾದ ದಾರಿಯನ್ನು ಸೃಷ್ಟಿಸಿಕೊಂಡು ಸಾಧಿಸಿದ್ದಾರೆ.
ರಂಗೋಲಿ ಹಾಕೋದು ನನ್ನ ಇಷ್ಟದ ಹವ್ಯಾಸ. ರಂಗೋಲಿಯಲ್ಲಿ ಬಹಳ ಕಡೆ ಪ್ರೈಸ್ಗಳನ್ನು ತಗೊಂಡಿದ್ದೇನೆ. ಆಮೇಲೆ ಆರತಿ ತಾಟು ಅಂದರೆ ಅದು ಏನೋ ಖರ್ಚಿಂದಲ್ಲ, ನಾವು ಬೀಸಾಡುವಂಥ ಬೀಜಗಳು ಬೀಜಗಳು ಆಮೇಲೆ ಸ್ಪಂಜು ಅಂದರೆ ಬಟ್ಟೆಗಳನ್ನು ಹಾಕ್ಕೊಂಡು ಸ್ಪಂಜ್ಗಳು ಬರುತ್ತಲ್ಲ, ಆ ಥರ ಸ್ಪಂಜ್ಗಳಿಂದ ಹೂಗಳನ್ನು ಮಾಡ್ಬೋದು, ಆರತಿ ತಾಟುಗಳನ್ನು ಮಾಡ್ಬೋದು. ಅಂದರೆ ಸ್ವಲ್ಪ ಕಸದಿಂದ ರಸ ಅಂತ ಈ ಥರದ ಐಟಮ್ ಐಟಮ್ಗಳನ್ನು ಮಾಡ್ಬೋದು, ಅದನ್ನು ಮಾಡ್ತೇನೆ.
ಗೊತ್ತಾ, ಇವರು ಪಾಲಿಟೆಕ್ನಿಕ್ ಕಾಲೇಜ್ ವತಿಯಿಂದ ನಡೆಸುವ ಕಸೂತಿ ಹೊಲಿಗೆ ಕ್ಲಾಸ್ ಮಾಡಿದ್ದಾರೆ. ಕಾನ್ಗೋಡ್ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ದಾರೆ. ಭಜನಾ ಮಂಡಳಿಯಲ್ಲೂ ಕ್ರಿಯಾಶೀಲ. ಮನುವಿಕಾಸ ಕಾನ್ಗೋಡ್ ಸಂಘದ ಅಧ್ಯಕ್ಷೆಯಾಗಿ, ಕಾನ್ಗೋಡ್ ಮಹಿಳಾ ಮಂಡಳದಲ್ಲಿ ಸದಸ್ಯೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಜ್ವಲ ಟ್ರಸ್ಟ್ ಸದಸ್ಯೆ, ಜೊತೆಗೆ ಎಚ್ಡಿಎಫ್ಸಿ ಲೈಫ್ದು ಅಡ್ವೈಸರ್ ಆಗಿ ಕಾರ್ಯನಿರ್ವಹಣೆ ಮಾಡ್ತಾನೂ ಇದ್ದಾರೆ. ಊರಿನ ಶಾಲಾ ಮಕ್ಕಳಿಗೆ ಕೋಲಾಟ, ಡ್ಯಾನ್ಸ್ ಹೇಳಿಕೊಡಲೆ ಇವರೇ ಬೇಕು. ಇಷ್ಟಕ್ಕೆ ನಿಲ್ಲಲ್ಲ ಇವರ ಕೆಲಸ. ದಾರದ್ದು ಬಟ್ಟೆದ್ದು ಎಲ್ಲ ಬ್ಯಾಗ್ ಮಾಡಿಕೊಡ್ತಾರೆ. ರವಿಶಂಕರ್ ಗುರೂಜಿ ಆಶ್ರಮದ ಶಾಲಾ ಮಕ್ಕಳಿಗೆ ಸುಮಾರು ಹತ್ತು ವರ್ಷಗಳ ಕಾಲ ಸಂಘ ಮಾಡಿಕೊಂಡು ಯೂನಿಫಾರ್ಮ್ ಹೊಲಿದು ಕೊಟ್ಟಿದ್ದೂ ಇದೆ. ಬೇಕಾದವರಿಗೆ ಮಾಡಿಯೂ ಕೊಡುತ್ತಾರೆ. ಜೊತೆಗೆ ಇಬ್ಬರು ಮಕ್ಕಳ ಪಾಲನೆ ಪೋಷಣೆ ಮಾಡುತ್ತಲೇ ಮುನ್ನಡೆದಿದ್ದಾರೆ.
ಬ್ಯಾಗ್ಗಳನ್ನು ಮಾಡ್ತೇನೆ. ಬಟ್ಟೆದು ಹೊಲಿಯೋ ಬ್ಯಾಗ್ ಬೇರೆ ಮತ್ತು ಬಟವಾ ವಯರ್ ಬ್ಯಾಗ್ ಬೇರೆ, ಇಂಥದ್ದನ್ನೆಲ್ಲ ಮಾಡಿ ಸೇಲ್ ಮಾಡ್ತೇನೆ. ಆಮೇಲೆ ಹೊಲಿಗೆ ನನ್ನ ಆಸಕ್ತಿಯ ವಿಷಯ. ಹೊಲಿಗೆ ಸುಮಾರು ಒಂದು ಹತ್ತು ವರ್ಷಗಳ ಕಾಲ ನಾವು ರವಿಶಂಕರ್ ಗುರೂಜಿ ಆಶ್ರಮದ ಸ್ಕೂಲ್ ಮಕ್ಕಳಿಗೆ ಸಂಘ ಮಾಡ್ಕೊಂಡು ಒಂದು ಹತ್ತು ವರ್ಷ ಅವರಿಗೆ ಯೂನಿಫಾರ್ಮ್ಗಳನ್ನು ಹೊಲ್ಕೊಟ್ಟಿದ್ದೇವೆ. ಹಾಗೆ ಸೀರೆಗೆ ಕುಚ್ಚು ಹಾಕೋದು, ಸೀರೆ ವರ್ಕು, ಬ್ಲೌಸಿಗೆ ವರ್ಕ್ ಮಾಡೋದು, ಈ ಥರದ್ದೆಲ್ಲ ಮಾಡ್ತೇನೆ. ಆಮೇಲೆ ಸಭೆ ಸಮಾರಂಭಗಳಿಗೆ ಗೆಸ್ಟ್ಗಳಿಗೆ ಕೊಡಲಿಕ್ಕೆ ಅಂತ ಪೇಪರ್ ಹೂಗಳನ್ನು ಮಾಡಿಕೊಡ್ತೇನೆ. ಪೇಪರಿಂದ ಬೇರೆ, ಬಟ್ಟೆ ಹೂಗಳು, ಆಮೇಲೆ ಉಲ್ಲನ್ನಿನ ಹೂಗಳು, ಈ ಥರ ಇದರಲ್ಲೂ ಹೂಗಳಲ್ಲೂ ವೆರೈಟಿಗಳುಂಟು, ಅದನ್ನೆಲ್ಲ ಮಾಡ್ತೇನೆ. ಆಸಕ್ತಿಯಿಂದ ಮಾಡೋದು ಬೇರೆ, ಈ ಥರ ಎಲ್ಲ ಮಾಡ್ತೇನೆ.
ಒಂದು ಮಹಿಳೆ ಇಷ್ಟೆಲ್ಲ ಕೆಲಸ, ಇಷ್ಟೆಲ್ಲ ಶಿಸ್ತಿನಿಂದ ಸಹನೆಯಿಂದ ಮನೆ ಕೆಲಸ ಮಾಡಿಯೂ ಮಾಡಬಹುದು ಎಂಬುದಕ್ಕೆ ಸುವರ್ಣಾ ಹೆಗಡೆ ಸಾಕ್ಷಿ. Good luck madam. ಇನ್ನಷ್ಟು ಪ್ರಶಸ್ತಿ ಪುರಸ್ಕಾರಗಳು ಅರಸಿ ಬರಲಿ, ಸಾಧನೆ ಜಗದಗಲ ಹರಡಲಿ. Nudisiri special, Sirsi.